ನಮಸ್ಕಾರ ಹೊಲಿಗೆ ಪ್ರಿಯರೇ, ಇವತ್ತು ನಾನು ನಿಮಗೆ ಸುಂದರವಾದ ಪಾರ್ಟಿವೇರ್ ಸ್ಲಿಂಗ್ ಬ್ಯಾಗ್ ಒಂದನ್ನು ಹೊಲಿಯುವುದನ್ನು ತೋರಿಸಿಕೊಡುತ್ತೇನೆ. ನೋಡಿ, ಇದು ನಾನು ಬ್ಲೌಸ್ ಹೊಲಿದು ಉಳಿದ ಬಟ್ಟೆಯಿಂದ ಹೊಲಿತಿದ್ದೇನೆ. ಎಷ್ಟು ಚೆಂದ ಕಾಣಿಸ್ತದೆ ನೋಡಿ. ಹಾಗಾದರೆ ನೋಡ್ಕೊಂಡು ಬರೋಣವಾ? ನಾನು ಇದು ಹದಿನೇಳು ಮುಕ್ಕಾಲು ಇಂಚುದ್ದ ಹಾಗೂ ಒಂಬತ್ತುವರೆ ಇಂಚ್ ಅಗಲದ ಒಂದು ಬಟ್ಟೆ ತೊಗೊಂಡಿದ್ದೀನಿ. ಅದಕ್ಕೆ ಎಂದಿನಂತೆ ಲೈನಿಂಗ್ ಮತ್ತು ಕ್ಯಾನ್ವಾಸ್ ಕೂಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಲವತ್ತೈದು ಇಂಚಿನ ಒಂದು ಬೆಲ್ಟ್ ತಯಾರು ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಎರಡು ದೋರಿ ಹೊಲಿದಿಟ್ಕೊಂಡಿದ್ದೀನಿ. ಹೀಗೆ ನೋಡಿ, ಎರಡು ಪೀಸು ಇದು ಬಾರ್ಡರ್ ಯಾವುದೋ ಬೇರೆ ಇದ್ರದ ಬಾರ್ಡರ್ ತೆಗೆದಿಟ್ಕೊಂಡಿದ್ದೀನಿ. ಇದು ಒಂಬತ್ತುವರೆ ಇಂಚು ಅಗಲ ಹಾಗೂ ನಾಲ್ಕು ಒಂಬತ್ತುವರೆ ಇಂಚು ಉದ್ದ ಹಾಗೂ ನಾಲ್ಕು ಇಂಚು ಅಗಲ ಇದೆ. ನೋಡಿ, ಇದು ಒಂಬತ್ತುವರೆ ಇದೆಯಲ್ಲ, ಅಷ್ಟೇ ಸ್ವಲ್ಪ ಹೆಚ್ಚು ಕಮ್ಮಿ ತೊಗೋಬೋದು, ಆಮೇಲೆ ಕಟ್ ಮಾಡಿ ತೆಗಿಲಿಕ್ಕೆ ಬರ್ತದೆ. ಈಗ ಬನ್ನಿ, ಮೊದಲು ಈ ಬಾರ್ಡರ ಕೂಡಿಸ್ಕೊಳ್ಳೋಣ. ಮೊದಲು ಹಿಂಭಾಗದಿಂದ ಒಂದು ಹೊಲಿಗೆ ಹಾಕ್ಕೋಬೇಕು. ನೋಡಿ, ಹೊಲಿದಿದ್ದಾಯಿತು. ಈಗ ಮುಂಭಾಗಕ್ಕೆ ಅದನ್ನು ಮಡಚಿ ಜೋಡಿಸ್ಬೇಕು. ಇದು ಆಮೇಲೆ ದೋರಿ ತೂರಿಸ್ಲಿಕ್ಕೆ ಬೇಕು. ಹಾಗಾಗಿ ಹೀಗೆ ಅದು ಬಾರ್ಡರು ಚೆಂದ ಕಾಣಿಸ್ತದೆ ಅಂತ ತೊಗೊಂಡಿದ್ದೀನಿ. ನೋಡಿ, ಈಗ ಎಕ್ಸ್ಟ್ರಾ ಇದ್ದಿದ್ದ ಕಟ್ ಮಾಡಿ ತೆಗಿಯೋಣ. ಈಗ ಸೈಡು ಎರಡು ಕಡೆ ಡಬಲ್ ಸ್ಟಿಚ್ ಹಾಕ್ಕೊಂಡು ಬರೋಣ. ನೋಡಿ, ಎರಡು ಕಡೆ ಸ್ಟಿಚ್ ಹಾಕಿದ್ದಾಯಿತು. ಈಗ ಬೇಸು ಒಂದು ಕಾಲು ಇಂಚು ಒಂದು ಕಾಲು ಇಂಚು ಅಗಲದ ಬಾಕ್ಸ್ ಮಾಡಿ ಹೊಲಿಗೆ ಬಿಟ್ಟು ಒಂದು ಕಾಲು ಇಂಚು ತಗೊಳ್ಳೋಣ. ಈ ಕಡೆನೂ ಒಂದು ಕಾಲು ಇಂಚು ಎರಡು ಕಡೆ ಮಾರ್ಕ್ ಮಾಡಿಕೊಂಡು ಅದನ್ನು ಕಟ್ ಮಾಡಿ ತೆಗೆಯೋಣ. ನೋಡಿ, ಎರಡು ಕಡೆ ಮಾರ್ಕ್ ಮಾಡಿ ಈಗ ನಾನು ಕಟ್ ಮಾಡಿ ತೆಗಿತಾ ಇದ್ದೇನೆ. ನೋಡಿ, ಕಟ್ ಮಾಡಿದ್ದಾಯಿತು. ಇವಾಗ ಅದನ್ನು ಹೀಗೆ ಓಪನ್ ಮಾಡಿಕೊಂಡು ನೋಡಿ, ಈ ಥರ ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಡು ಬರೋಣ.
ಎರಡು ಕಡೆ ಸ್ಟಿಚ್ ಹಾಕಿದ್ದಾಯಿತು. ಇವಾಗ ಅದನ್ನು ನೋಡಿ ಈ ಥರ ಬಟ್ಟೆ ಕೊಟ್ಟು ಇದು ಕ್ಲೋಸ್ ಮಾಡೋಣ, ಅಂದರೆ ಪೈಪಿಂಗ್ ಪೈಪಿಂಗ್ ಮಾಡೋಣ. ನೋಡಿ ಅದು ಮ ಎರಡೂ ಕಡೆ ಹಾಗೆ ಮಡ್ಚ್ಕೋಬೇಕು ಬೇಕಾದರೆ. ನೋಡಿ ಈಗ ಅದನ್ನು ಉಲ್ಟಾ ಇಟ್ಕೊಂಡು ನೋಡಿ ಡಬ್ಬಲ್ ಫೋಲ್ಡ್ ಮಾಡಿ ಇನ್ನೊಂದು ಸ್ಟಿಚ್ ಹಾಕಬೇಕು. ಅಂದರೆ ಅದು ನೀಟಾಗಿ ಕ್ಲೋಸ್ ಆಗುತ್ತೆ, ದಾರ ಬಿಟ್ಕೊಳ್ಳೋದಿಲ್ಲ. ನೋಡಿ ಎರಡು ಕಡೆ ಪೈಪಿಂಗ್ ಕೊಟ್ಟಿದ್ದಾಯಿತು. ಈಗ ಬ್ಯಾಗನ್ನು ಸೀದಾ ಮಾಡೋಣ, ಎಲ್ಲ ಕಾರ್ನರೆಲ್ಲ ನೀಟ್ ಮಾಡೋಣ. ನೋಡಿ ಕೈ ಹಾಕಿ ಎಷ್ಟು ಚೆಂದದ ಬೇಸ್ ತಯಾರಾಯಿತು. ಈಗ ನಾವು ಏನು ಬೆಲ್ಟ್ ಹೊಲಿದಿಟ್ಕೊಂಡಿದ್ದೀವಲ್ಲ ಅದನ್ನು ಎರಡು ಕಡೆ ಹೀಗೆ ಸೈಡಿಗೆ ಹೊಲ್ಕೊಂಡು ಬರೋಣ. ನೋಡಿ ಬೆಲ್ಟ್ ಹೊಲಿದಿದ್ದಾಯಿತು. ಈಗ ನೋಡಿ ನಾವೇನಲ್ಲ ಬಾರ್ಡರ್ ಮೇಲ್ಗಡೆ ಜಾಯಿಂಟ್ ಮಾಡಿದ್ದೀವಲ್ಲ ಅದರದ್ದು ಮೇಲಿನ ಪದರ ತೆಕ್ಕೊಂಡು ಕತ್ತರಿಯಿಂದ ಸ್ಮಾಲ್ ಕಟ್ ಮಾಡೋಣ, ದೋರಿ ತೂರಿಸ್ಲಿಕ್ಕೆ ಅಂತ. ನೋಡಿ ಬೆಲ್ಟಿನ ಈ ಕಡೆ ಒಂದು ಆ ಕಡೆ ಒಂದು ಅಂತ ನಾವೇನು ಮಧ್ಯ ಜಾಯಿಂಟ್ ಮಾಡಿದ್ದೀವಲ್ಲ ಬ್ಯಾಗು ಜೋಡಿಸಿ ಹೊಲ್ದಿದ್ದೀವಲ್ಲ ಅದರ ಎರಡೂ ಸೈಡು ನೋಡಿ ಈ ಥರ ಸ್ಮಾಲ್ ಹೋಲ್ ಮಾಡ್ಕೋಬೇಕು. ಎರಡು ಕಡೆ ಟೋಟಲ್ ನಾಲ್ಕು ಹೋಲ್ ಮಾಡಿಕೊಂಡೆ. ಈಗ ದೋರಿಗೆ ಸೇಫ್ಟಿ ಪಿನ್ ಹಾಕ್ಕೊಂಡು ನೋಡಿ ಹೋಲ್ ಏನು ಮಾಡ್ಕೊಂಡಿದ್ದೀವಲ್ಲ ಅಲ್ಲಿ ತೂರಿಸೋಣ. ನೋಡಿ ಈ ಕಡೆ ಹೋಲಲ್ಲಿ ನೋಡಿ ಫಸ್ಟಿನ ಹೋಲಲ್ಲಿ ತೆಕ್ಕೊಂಡು ಮತ್ತೆ ಇನ್ನೊಂದು ಹೋಲಲ್ಲಿ ಪುನಃ ಒಳಗೆ ತೂರಿಸೋಣ. ಈಗ ಒಂದು ದೋರಿ ಹಾಕಿದ್ದಾಯಿತು, ಇನ್ನೊಂದು ದೋರಿ ಇನ್ನೊಂದು ಕಡೆ ಹಾಗೆ ತೂರಿಸ್ಕೊಂಡು ಬರೋಣ.
ನೋಡಿ, ಎರಡು ದೋರಿ ತೋರಿಸಿದ್ದಾಯಿತು. ನೋಡಿ, ಈ ಥರ ಅದನ್ನು ಅಂದರೆ ಬ್ಯಾಗು ಕ್ಲೋಸ್ ಆಗುತ್ತೆ. ಅಂದರೆ ಈಗ ದೋರಿಗೆ ಎರಡು ಹ್ಯಾಂಗಿಂಗ್ ಹೊಲಿಯೋಣ. ಮೂರು ಇಂಚಿನ ಉದ್ದ ಹಾಗೂ ಮೂರು ಇಂಚಿನ ಅಗಲದ ಎರಡು ಸ್ಕ್ವೇರ್ ಪೀಸ್ ತೊಗೊಂಡಿದ್ದೀನಿ. ಹ್ಯಾಂಗಿಂಗ್ ಮಾಡೋದ ವಿಡಿಯೋವನ್ನು ಈಗಾಗಲೇ ನಾನು ನನ್ನ ಚಾನಲಲ್ಲಿ ಹಾಕಿದ್ದೇನೆ, ನೋಡದೇ ಇದ್ದವರು ನೋಡ್ಕೊಂಡು ಬನ್ನಿ. ನೋಡಿ, ಇದೆರಡು ನಾನು ಹೀಗೆ ಜಾಯಿಂಟ್ ಮಾಡಿ ಒಂದೇ ಹ್ಯಾಂಗಿಂಗ್ ಕೂಡಿಸ್ತಾ ಇದ್ದೇನೆ. ನೋಡಿ, ಎಷ್ಟು ಬೇಗ ಎಷ್ಟು ಚೆಂದದ ಬ್ಯಾಗು ರೆಡಿ ಆಯಿತು. ನೋಡಿ, ನಾನು ಎಲ್ಲ ಒಂದೆರಡು ಸಾಮಾನು ಇಟ್ಟು ತೋರಿಸ್ತೇನೆ. ನೋಡಿ, ದೋರಿ ಹೀಗೆ ಎಳೆದ್ಬಿಟ್ರೆ ಬ್ಯಾಗು ಕ್ಲೋಸ್ ಆಗುತ್ತೆ. ನೋಡಿ, ಇದಕ್ಕೆ ಬೇಕಂದರೆ ನಾವು ಈ ಥರ ವೆಲ್ಕ್ರೋ ಟೇಪು ಹೊಲ್ಕೊಳ್ಬೋದು. ನೋಡಿ, ಇದು ಒಂದು ಹೊಲಿದಿದ್ದೇನೆ ನಾನು. ಇದಕ್ಕೆ ಅಲ್ಲಿ ಟಿಕ್ ಮಾಡೋ ಬಟನ್ ಕೂಡಿಸಿದ್ದೇನೆ. ಸ್ಮಾಲು ಚಿಕ್ಕ ಮಕ್ಕಳ ಬಟ್ಟೆಗೆಲ್ಲ ಹಾಕ್ತಾರಲ್ಲ ಆ ಥರ ಬಟನ್ನು ಕೂಡಿಸಿದ್ದೇನೆ. ನೋಡಿ, ಇದಕ್ಕೆ ನಾನು ಎರಡು ಸಣ್ಣ ಸಣ್ಣ ಹ್ಯಾಂಗರ್ ಮಾಡಿದ್ದೀನಿ. ಅದಕ್ಕೆ ಎರಡು ದೋರಿ ಕೂಡಿಸಿ ಒಂದೇ ಹ್ಯಾಂಗಿಂಗ್ ಮಾಡಿದ್ದೀನಿ, ಸ್ವಲ್ಪ ದೊಡ್ಡದು. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಒಂದು ಲೈಕ್ ಕೊಡಿ. Thank you.